ಸತತವಾಗಿ ನಾವು ಈಗಾಗಲೇ ಹೇಳಿದ ಹಾಗೆ ಮುಸ್ಲಿಂ ಸಮುದಾಯದ ಮತದಾರರು ಈಗಾಗಲೇ ಒಂದು ಪಕ್ಷಕ್ಕೆ ಅಂದರೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ 100ಕ್ಕೆ ಮೊನ್ನೆ ತಾನೇ ಲೋಕಸಭಾ ಚುನಾವಣೆಯಲ್ಲೂ ಕೂಡ, ಮೊನ್ನೆ ಹೋದ ವಿಧಾನಸಭೆ ಚುನಾವಣೆ ಕೂಡ 136 ಬಂಪರ ಏನು ಒಂದು ಮೆಜಾರಿಟಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅವರು ಅಧಿಕಾರಕ್ಕೆ ಬಂದಿದ್ದು ನಮ್ಮ ಪಕ್ಷ ಬಂದಿದ್ದಾಗಿದೆ. ಆ ಒಂದು ಕಾರಣ ಕೂಡ ನಮ್ಮ ವಿಷಯ ಮುಸ್ಲಿಂ ಸಮುದಾಯದ ಮತದಾರರೇ ಕಾರಣ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮತ್ತು ಇನ್ನೊಂದು ಹೇಳಬೇಕಾದ್ರೆ ಕಾಂಗ್ರೆಸ್ಸಕ್ಕೆ ನೇರವಾಗಿ ಇನ್ನೊಂದು ಮಾತು ನಾನು ನಮ್ಮ ನಾಯಕರಿಗೆ ಹೇಳಬೇಕಾದ್ರೆ, ವಿಜಯಪುರ ಜಿಲ್ಲೆಯಲ್ಲಿ ನಾವು 6 ಶಾಸಕರಿಗೆ ಆಯ್ಕೆ ಮಾಡಿಕೊಟ್ಟಿದ್ದೇವೆ. ಅದರಲ್ಲಿ ವಿಶೇಷ ಪಾತ್ರ ನಮ್ಮ ಮುಸ್ಲಿಂ ಸಮುದಾಯದ ಮತದಾರರಿದೆ. ವಿಶೇಷವಾಗಿ ಅಲ್ಪಸಂಖ್ಯಾತರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಹೆಚ್ಚಿನ ಪ್ರಯತ್ನ ಕೂಡ ಇದೆ. ಜೊತೆಗೆ ನಮ್ಮೆಲ್ಲ ಸಮುದಾಯದ ಮತದಾರರು ಕೂಡ ಈ ಒಂದು ಸರ್ಕಾರ ಬರಲಿಕ್ಕೆ ಕಾರಣ. ಮತ್ತು ಈಗ ಲೋಕಸಭಾ ಚುನಾವಣೆ ಕೂಡ ಬೇರೆ ಬೇರೆ ಸಮುದಾಯದಲ್ಲೂ ಬೇರೆ ಬೇರೆ ಪಕ್ಷಗಳು ಮಾಡ್ತಾರೆ. ಆದರೆ ಏಕೈಕ ಸಮುದಾಯ ಮುಸ್ಲಿಂ ಸಮುದಾಯ, ಅದು ಕಾಂಗ್ರೆಸ್ ಪಕ್ಷಕ್ಕೆ 100ಕ್ಕೆ 100ರಷ್ಟು ಇವತ್ತು ಈ ಸಲ ಮತ ಹಾಕುವಂಥ ಯಾವುದೇ ಸಮುದಾಯ ಇದ್ದರೆ ಅದು ಮುಸ್ಲಿಮ್ಸ್. ಅದಕ್ಕಾಗಿ ಮಾನ್ಯ ಜಿಲ್ಲಾ ನಾಯಕರುಗಳಲ್ಲಿ ತಮಗೆ ತಾವು ನಾವು ಆಯ್ಕೆ ಮಾಡಲಿಕ್ಕೆ ಏನು ನಾವು ಅವಕಾಶ ಮಾಡಿ ತಮಗೆ ಬೆಂಬಲ ನೀಡಿದ್ದೇವೆ ನಮ್ಮ ಸಮುದಾಯ. ಅದಕ್ಕಾಗಿ ತಮ್ಮ ಕರ್ತವ್ಯ ಏನಂದರೆ ತಾವು ಈ ಸಮುದಾಯಕ್ಕೆ, ಈ ಸಮುದಾಯ ನಾಯಕರಿಗೆ ಒಂದು ಪ್ರತಿನಿಧಿ ಕೊಡುವಂಥ ಒಂದು ವ್ಯವಸ್ಥೆಯ ಕೆಲಸ ಮಾಡಬೇಕಂತೇಳಿ ನಮ್ಮ ಜಿಲ್ಲೆಯ ನಾಯಕರಲ್ಲಿ ವಿನಂತಿ. ಮತ್ತು ಇನ್ನೊಂದು ಹೇಳಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಈಗ ಏನಾಗುತ್ತೆ ಅಂದರೆ ಬೇರೆ ಪಕ್ಷ ಮುಸ್ಲಿಂ ಸಮುದಾಯಕ್ಕೆ ಮೊದಲು ಒಂದು ಜಾತ್ಯತೀತ ಜನತಾದಳ ಇತ್ತು, ಒಂದು ಆಲ್ಟರ್ನೇಟ್ ಆದ ಈ ಪಕ್ಷಕ್ಕೆ ಅದು ಕೆಲವೊಂದು ಸಂದರ್ಭ ಬಂದಾಗ ಒಂದು 10% ಓಟ, 10-15% ಓಟ ನಮ್ಮ ಸಮುದಾಯದ ಬೇರೆ ಒಂದು ಜಾತ್ಯತೀತ ಪಕ್ಷಕ್ಕೆ ಹೋಗ್ತಿತ್ತು. ಆದರೆ ಈ ಸಲ ಏನಾದ ಜನತಾದಳ ಹೋಗಿ BJPಯಲ್ಲಿ ಮರ್ಜ್ ಆಗಿದ್ದರಿಂದ ನಮ್ಮದು ಏಕೈಕ ಪಕ್ಷ ಮುಸ್ಲಿಂ ಸಮುದಾಯಕ್ಕೆ ಒಂದು ಜಾತ್ಯತೀತ ಪಕ್ಷ ಇರುವಂಥ ಅವಕಾಶ, ಒಂದು ಜಾತ್ಯತೀತ ಪಕ್ಷ ಯಾವುದು ಅಂದರೆ ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ನಮ್ಮ ಸಂಪೂರ್ಣ ಓಟ ಇವತ್ತು 100% ಆದರೂ 100ಕ್ಕೆ 100 ಓಟ್ ಇದ್ರೂ ಸಹಿತ ಆ 100 ಕಾಂಗ್ರೆಸ್ಗೆ ಹೋಗ್ತಿದ್ದಾರೆ. ಅದಕ್ಕಾಗಿ ನಾವು ಇದು ಒಂದು ವಿಜಯಪುರ ಜಿಲ್ಲೆಗೆ ಇನ್ನೂವರೆಗೆ ಇತಿಹಾಸದಲ್ಲಿ ಮತ್ತು ಯಾವುದೇ ಒಂದು MLC ಆಗಲಿ ಈ ನಮ್ಮ ವಿಜಯಪುರ ಜಿಲ್ಲೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಅಧಿಕಾರಗಳು ಇಲ್ಲ. ನಮ್ಮ ಸಮುದಾಯದಲ್ಲಿ ಯಾವ ಒಂದು ಶಾಸಕರಿಲ್ಲ, ಯಾವುದೇ ಒಂದು ರಾಜ್ಯ ಮಟ್ಟದ ಯಾವುದೋ ಒಂದು ದೊಡ್ಡ ಹುದ್ದೆಯಲ್ಲಿ ನಮ್ಮ ಸಮುದಾಯ ಇಲ್ಲ. ಅದಕ್ಕಾಗಿ ಒಂದು ಅವಕಾಶ ಸಿಕ್ಕಿದೆ ಇವತ್ತು. ಯಾಕಂದ್ರೆ ಸರ್ಕಾರಕ್ಕೆ ಈ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅನುಕೂಲ ಕೂಡ ಆಗ್ತದೆ. ಯಾಕಂದರೆ 7 ಸ್ಥಾನ ಇರೋದ್ರಿಂದ ಯಾವುದೇ ಒಂದು ಯಾರು ಉಳಿದಾಗ ಸ್ಪರ್ಧೆ ಭಾಳ ಇರ್ತದೆ. ಅದಕ್ಕಾಗಿ ಈ ಸಲ 7 ಸ್ಥಾನ ಖಾಲಿ ಇರೋದ್ರಿಂದ ಅದು ಒಂದು ನಮ್ಮ ವಿಜಯಪುರ ಜಿಲ್ಲೆಗೆ ಅಲ್ಲಿ ಅವಕಾಶ ಮಾಡಿಕೊಡ್ಬೇಕಂತೇಳಿ ಅವರಲ್ಲಿ ನಾವು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಅದೇ ಬೆಂಗಳೂರದವರು ವಿಶೇಷವಾಗಿ ಬೆಂಗಳೂರು ಮೈಸೂರದವರು ನಮ್ಮ ಸಮುದಾಯದ ನಾಯಕರುಗಳು, ಕೆಲವರು ಮಂತ್ರಿಗಳು ಇರ್ತಾರೆ. ಅವರಿಗೂ ಕೂಡ ನಾವು ಇವತ್ತು ಹೇಳಬೇಕಂದ್ರೆ, ಪ್ರತಿ ಸಲ ತಾವು ಬರೀ ತಮ್ಮ ಪಕ್ಕದಲ್ಲಿ ಓಡಾಡುವಂಥ ವ್ಯಕ್ತಿಗೆ, ತಮ್ಮಿರುವಂಥ ಚೇಲಾಗಳಿಗೆ, ಯಾರು ಸ್ವಲ್ಪ ಹೆಚ್ಚು ಹಣ ಶ್ರೀಮಂತರಿದ್ದವರು, ಹಣ ಕೊಟ್ಟವರು, ಅಂಥವ್ರಿಗೆ ಏನಾದರೂ ಅವಕಾಶ ಮಾಡಿಕೊಡುವಂಥದ್ದು ಕೆಲಸ ನಮ್ಮ ನಾಯಕರು ಕೂಡ, ರಾಜ್ಯ ಮಟ್ಟದಲ್ಲಿರುವಂಥ ನಮ್ಮ ಅಲ್ಪಸಂಖ್ಯಾತ ನಾಯಕರು ಇದು ಬಿಡಬೇಕು. ಅವರು ಕೂಡ ಅಲ್ಲಿ ಹೋಗಿ, ಇಲ್ಲಪ್ಪ, ಈ ಸಲ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಜಯಪುರ ಜಿಲ್ಲೆ ಭಾಳ ಮುಸ್ಲಿಂ ಸಮಾಜದ ಹೆಚ್ಚಿರುವಂಥ ಜಿಲ್ಲೆ, ಅದಕ್ಕೆ ಅಲ್ಲಿ ಈ ಆರು ಶಾಸಕರುಗಳು ಆರಿಸಿ ಕಳಿಸಿದ್ದಾರೆ. ಅಲ್ಲಿ ಒಂದು ಅವಕಾಶ ವಿಜಯಪುರಕ್ಕೆ ಉತ್ತರ ಕರ್ನಾಟಕದಲ್ಲಿ ಕೊಡುವಂಥದ್ದು ಮಾಡುವಂಥ ಅವರೆಲ್ಲರೂ ಬರಬೇಕು. ಪದೇ ಪದೇ ಬರೀ ಬೆಂಗಳೂರು, ಮೈಸೂರು ಅಲ್ಲಿ ತಾವು ಇಂಥವ್ರು ಆ ರೀತಿ ಆಗಿದ್ದರಿಂದ ನಮ್ಮ ನಾಯಕರು ಕೂಡ ಇದು ಒಂದು ಲಕ್ಷ್ಯ ಕೊಡಬೇಕು ನಮ್ಮ ಕಡೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರಲ್ಲಿ, ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮದೊಂದು ವಿನಂತಿ ಇದೆ. ಮತ್ತು ವಿಜಯ ಇನ್ನೊಂದು ಹೇಳಬೇಕಾದ್ರೆ, ನಾವು ಯಾಕೆ ನಾವು ಇದು ಭಾಳ ಒತ್ತಾಯಪೂರ್ವಕವಾಗಿ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ ಇವತ್ತು ಅವರಲ್ಲಿ. ಯಾಕೆ ಹಕ್ಕು ಕೇಳ್ತಾ ಇದ್ದೀವಿ? ನಾವು ನಿಮಗೆ ಓಟ್ ಕೊಟ್ಟಿದ್ದೇವೆ, ನಮ್ಮ ಬಿಜಾಪುರ ಜಿಲ್ಲೆ ಆರು ಜನ ನಿಮಗೆ ಆರಿಸಿ ಕಳಿಸಿದ್ದೇವೆ. ತಮ್ಮ ಕರ್ತವ್ಯ ಐತಿ, ತಾವು ನಮ್ಮ ಸಮುದಾಯಕ್ಕೊಂದು ಸ್ಥಾನ ಕೊಡಿಸುವಂಥ ಕೆಲಸ ತಾವು ಮಾಡಬೇಕಲ್ಲ. ಅದಕ್ಕಾಗಿ ನಾವು ಅವರಲ್ಲಿ ಮತ್ತೊಮ್ಮೆ ವಿನಂತಿ ಪೂರ್ವಕವಾಗಿ ಕೇಳ್ತೇವೆ, ಒತ್ತಾಯಪೂರ್ವಕ ನಮ್ಮ ಅಲ್ಪಸಂಖ್ಯಾತರು, ಈ ಜಿಲ್ಲೆಯ ಅಲ್ಪಸಂಖ್ಯಾತ ವಿಶೇಷವಾಗಿ ಮುಸ್ಲಿಂ ಸಮುದಾಯ ಪರವಾಗಿ ಅವರಲ್ಲಿ ಕೇಳ್ಕೊತೇವೆ. ಯಾಕಂದರೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಈಗಾಗಲೇ ಹೇಳಿದಲ್ಲ, ಇವರು ಯಾರೇ ಶಾಸಕರುಗಳು ಆರಿಸಿ ಬಂದರೂ ಕೂಡ ಮುಸ್ಲಿಂ ಸಮುದಾಯದ ಮತ ಇರಲಾರ್ದೆ ಯಾವ ಶಾಸಕರಾಗಲಿಕ್ಕೆ ಮತ್ತು ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅದು ಅವ್ರ ಗಮನದಲ್ಲಿರಬೇಕು. ಇಟ್ಕೊಂಡು ಏನದ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದು ವಿಷಯ ಮಾತು ಹೇಳಬೇಕಂದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಮುಸ್ಲಿಂ ಮತ ಪಕ್ಷಕ್ಕೆ ಅದು ಆಕ್ಸಿಜನ್ ಇದ್ದಂಗೆ ಇವತ್ತು ಕಾಂಗ್ರೆಸ್ ಪಕ್ಷ. ಆ ಆಕ್ಸಿಜನ್ ಇದ್ದಿಲ್ಲ ಅಂದ್ರೆ ಅದು ಡೆಡ್ ಬಾಡಿ ಇವತ್ತು. ಅದಕ್ಕಾಗಿ ನಾನು ಹೇಳೋದಂದರೆ, ಆ ಏನು ಮುಸ್ಲಿಂ ಸಮುದಾಯ ಒಂದು ಆಕ್ಸಿಜನ್ ಆಗಿ ಏನು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಏನು ಆಕ್ಸಿಜನ್ ಆಗಿ ಏನು ತಮಗೆ ನೀಡ್ತಾ ಇದೆ, ಆ ಆಕ್ಸಿಜನ್ ತಮ್ಮ ಸ್ವಲ್ಪ ಮಗ್ಗಲು ಕಿಟ್ಟರೆ ಏನು ಪರಿಸ್ಥಿತಿ ಆಗ್ತದೆ ಅನ್ನೋದು ತಾವು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕಾಗಿ ದಯಮಾಡಿ ಮತ್ತೊಮ್ಮೆ ತಮ್ಮೆಲ್ಲ.